ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನವೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅಂತ ನೋಡೋಣ. ಕನ್ಯಾ ರಾಶಿಯವರಿಗೆ ನವೆಂಬರ್ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಕನ್ಯಾ ರಾಶಿಯವರಿಗೆ ನಿಮ್ಮ ರಾಶಿಯಾಧಿಪತಿ ಬುಧ ಗ್ರಹ ತೃತೀಯ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ಮೂರನೇ ಮನೆಯಲ್ಲಿದ್ರೂ ಕೂಡ ಅಷ್ಟೇನು ಸಮಸ್ಯೆ ಇಲ್ಲ. ಆದ್ರೆ ಕನ್ಯಾ ರಾಶ್ಯಾಧಿಪತಿಯಾದ ಬುಧ ಗ್ರಹ ಶತ್ರುವಿನ ಜೊತೆಯಲ್ಲಿ ಶತ್ರುವಿನ ಮನೆಯಲ್ಲೇ ಸ್ಥಿತನಾಗಿರ್ತಾನೆ, ಕುಜನ ಜೊತೆಯಲ್ಲಿ. ಕುಜ ನಿಮಗೆ ಅಷ್ಟಮಾಧಿಪತಿ, ಜೊತೆಗೆ ತೃತೀಯ ಭಾವಾಧಿಪತಿ. ತೃತೀಯ ಭಾವಾಧಿಪತಿಯಾಗಿ ಅಷ್ಟೇನು ಅಶುಭ ಫಲ ಕೊಡದೆ ಹೋದ್ರೂ ಕೂಡ ಅಷ್ಟಮಾಧಿಪತಿಯಾಗಿ ಮಂಗಳ ನಿಮಗೆ ಸ್ವಲ್ಪ ತೊಂದರೆಗಳನ್ನು ಕೊಡುವಂತ ಗ್ರಹ. ಈ ಮಂಗಳನ ಜೊತೆಯಲ್ಲಿರ್ತಕ್ಕಂತಹ ಬುಧನಿಂದಾಗಿ ಏನಾಗತ್ತೆ ಅಂದ್ರೆ, ಬುಧ ಸ್ವಲ್ಪ ನೆಗೆಟಿವ್ ಆಲೋಚನೆಗಳು ಮಾಡೋ ಹಾಗೆ ಮಾಡ್ತಾನೆ. ಅಂದ್ರೆ ನೀವು ಬುಧ ಅಂದ್ರೆ ನಿಮ್ಮ ರಾಶ್ಯಾಧಿಪತಿ, ನಿಮಗೆ ಸ್ವಲ್ಪ ನಕಾರಾತ್ಮಕ ಆಲೋಚನೆಗಳು, ಸಹೋದರರ ವಿಷಯದಲ್ಲಿ, ಸ್ನೇಹಿತರ ವಿಷಯದಲ್ಲಿ ಮನಸ್ತಾಪಗಳಾಗುವ ಸಾಧ್ಯತೆಗಳಿರುತ್ತೆ. ಅಂದ್ರೆ ಅವರುಗಳ ಬಗ್ಗೆ ನೀವಾಗೆ ತಪ್ಪು ತಿಳ್ಕೊಳ್ಳೋದು. ಒಳ್ಳೆಯವರು ಅನ್ಕೊಂಡಿರ್ತೀರಾ, ಅವರಲ್ಲಿ ಏನೋ ಕೆಲವು ತಪ್ಪು ಗುಣಗಳು ನಿಮಗೆ ಕಾಣಿಸುತ್ತೆ, ಆ ಅವ್ರ ಬಗ್ಗೆ ಏನೋ ನಿಮ್ಮ ಅಭಿಪ್ರಾಯ ಚೇಂಜ್ ಆಗೋದು, ಈ ತರ ಕನ್ಫ್ಯೂಷನ್ಸ್ ತುಂಬಾ ಇರುತ್ತೆ, ತುಂಬಾ ಗೊಂದಲಗಳಿರುತ್ತೆ. ಗೊಂದಲಗಳಾಗತ್ತೆ ಈ ತಿಂಗಳಲ್ಲಿ. ಆದ್ರೆ ಅದರ ಬಗ್ಗೆ ತುಂಬಾ ಯೋಚನೆ ಮಾಡಕ್ ಹೋಗ್ಬೇಡಿ. ಇನ್ನು ಕೆಲಸ ಕಾರ್ಯಗಳು ಅಂತ ಬಂದಾಗ ನಿಮ್ಮ ರಾಶ್ಯಾಧಿಪತಿ ತೃತೀಯ ಭಾವದಲ್ಲಿರೋದ್ರಿಂದ, ಅದರಲ್ಲೂ ಕುಜನ ಜೊತೆಯಲ್ಲಿರೋದ್ರಿಂದ ತುಂಬಾ ಆತುರ ಪಟ್ಟು ಕೆಲಸ ಮಾಡ್ತೀರ. ಕುಜ ಆತುರಗಾರಕ. ತುಂಬಾ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು ಈಸಿಯಾಗಿ ಆಗೋ ಕೆಲಸನ ಕಷ್ಟ ಮಾಡ್ಕೊಂಡ್ಬಿಡ್ತೀರ. ಅದು ನಿಮ್ ಸ್ವಂತ ಬಿಸ್ನೆಸ್ ಆಗಿರ್ಲಿ, ನೀವು ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಾ ಇರ್ಲಿ, ಏನೇ ತರದ ಕೆಲಸ ಆಗಿರೋದು, ನಿಮ್ಮ ವೃತ್ತಿ ವಿಷಯ ಮತ್ತೆ ನಿಮ್ದು ಯಾವುದೇ ಒಂದು ಕೆಲಸಗಳಾಗಿದ್ರು ಈ ತಿಂಗಳು ಪೂರ್ತಿ ಏನಂದ್ರೆ ಅಯ್ಯೋ ಆಗ್ಬೇಕು, ಬೇಗ ಆಗ್ಬೇಕು, ಬೇಗ ಆಗ್ಬೇಕು ಅಂತ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು ಸುಲಭವಾಗಿ ಆಗೋ ಕೆಲಸನ ನೀವೇ ಒಂಥರ ಕಾಂಪ್ಲಿಕೇಟೆಡ್ ಅನ್ನೋ ತರ ತುಂಬಾ ಕಷ್ಟ ಮಾಡ್ಕೊಂಡ್ಬಿಡ್ತೀರಾ. ಕೊನೆ ಕೊನೆಗೆ ಅದನ್ನ ಮಾಡಿ ಆದ್ಮೇಲೆ ತುಂಬಾ ಟೆನ್ಷನ್ ಮಾಡ್ಕೊಂಡು ಟೈಮ್ ಎಲ್ಲ ತಗೊಂಡು ಪೆಂಡಿಂಗ್ ಆಗಿ ಏನೇನೋ ಸಮಸ್ಯೆಗಳಿಂದಾಗಿ ಅದೆಲ್ಲ ಕೆಲಸಗಳು ಕಂಪ್ಲೀಟ್ ಆದ್ಮೇಲೆ ಅನ್ಸುತ್ತೆ, ಇಷ್ಟು ಈಸಿಯಾಗಿ ಆಗೋ ಕೆಲಸ ನಾನು ಯಾಕೆ ಇಷ್ಟು ಕಷ್ಟಪಟ್ಕೊಂಡು ಮಾಡ್ಕೊಂಡೆ ಅನ್ನೋ ತರ ಬರುತ್ತೆ. ಆಮೇಲೆ ಕೆಲವು ಕೆಲಸಗಳು ಅರ್ಧಕ್ಕೆ ನಿಲ್ಲತ್ತೆ ಈ ತಿಂಗಳು. ಯಾಕೆಂದ್ರೆ ಇಲ್ಲಿ ನೀವು ಆತುರದಿಂದ ಶುರು ಮಾಡಿದಾಗ ಕೆಲಸ ಏನಾದ್ರೂ ಸಮಸ್ಯೆ ಆಗತ್ತೆ, ನೀವು ಮಾಡಿರೋ ವರ್ಕಲ್ಲಿ ಏನೋ ಮಿಸ್ಟೇಕ್ ಆಯ್ತು, ಮತ್ತೆ ಫಸ್ಟಿಂದ ಮಾಡು, ಈ ತರ ಆಗತ್ತೆ. ಅಲ್ಲಿ ಟೈಮ್ ವೇಸ್ಟ್ ಆಗತ್ತೆ, ವಿಘ್ನಗಳು ಉಂಟಾಗತ್ತಲ್ಲ. ಹಾಗಾಗಿ ಕೆಲಸಗಳು ಒಂಚೂರು ಕೆಲವೊಂದು ಪೆಂಡಿಂಗ್ ಆಗ್ಬಹುದು, ಕೆಲವು ಕೆಲಸಗಳು ಅರ್ಧಕ್ಕೆ ನಿಲ್ಬಹುದು.
ಈ ತರ ಒಂದಿಷ್ಟು ಸಮಸ್ಯೆಗಳಾಗತ್ತೆ. ಸ್ವಂತ ಉದ್ಯೋಗವನ್ನ ಮಾಡುವಂಥವ್ರಿಗೆ ನೀವೆಷ್ಟು ಪ್ರಯತ್ನ ಮಾಡ್ತೀರೋ ಆ ಪ್ರಯತ್ನಕ್ಕೆ ತಕ್ಕ ಲಾಭ ಇರುತ್ತೆ, ಖರ್ಚು ಜಾಸ್ತಿ ಇರುತ್ತೆ. ಹದಿನೇಳನೇ ತಾರೀಕುವರೆಗೂ ವಿಪರೀತ ಖರ್ಚಿರುತ್ತೆ. ಹದಿನೇಳನೇ ತಾರೀಕಿನ ನಂತರ ಸ್ವಲ್ಪ ಖರ್ಚು ಕಮ್ಮಿ ಆಗುತ್ತೆ. ಯಾಕಂದ್ರೆ ಹದಿನೇಳನೇ ತಾರೀಕುವರೆಗೂ ಸೂರ್ಯಗ್ರಹ ಧನಸ್ಥಾನದಲ್ಲಿ ಇರ್ತಾನೆ. ಅವನು ವ್ಯಯಾಧಿಪತಿ. ವ್ಯಯ ಅಂದ್ರೆ ಖರ್ಚು ಮಾಡಿಸೋನು. ವ್ಯಯಾಧಿಪತಿ ಯಾವಾಗ ಧನಸ್ಥಾನಕ್ಕೆ ಬರ್ತಾನೆ, ಮನೆಗೆ ಕೆಲವೊಂದಷ್ಟು ವಸ್ತುಗಳು ತರ್ತೀರ. ವಸ್ತುಗಳು ಅವಶ್ಯಕತೆ ಇರುವಂತ ವಸ್ತುಗಳು ತರೋದು ಓಕೆ, ಕೆಲವು ಬೇಡವಾದ ವಸ್ತುಗಳನ್ನೆಲ್ಲ ತರ್ತೀರಾ. ಅಂದ್ರೆ ಸ್ವಲ್ಪ ವೇಸ್ಟ್, ನೀವು ಅಯ್ಯೋ ದುಡ್ಡು ಮೋಸ ಆಯ್ತು, ಇದನ್ನ ತಗೊಂಡ್ ಬಂದೆ ಮೋಸ ಆಯ್ತು, ಈ ತರ ಅನ್ಸುತ್ತೆ ನೋಡಿ. ಆತರ ಕೆಲವೊಂದು ಬೇಡವಾದ ವಸ್ತುಗಳು ತರುವಂಥದ್ದು. ಹಾಗಾಗಿ ಸ್ವಲ್ಪ ವೇಸ್ಟ್ ಖರ್ಚಾಗುತ್ತೆ, ಸ್ವಲ್ಪ ಖರ್ಚಿನ ಕಡೆ ಗಮನ ಕೊಡಿ. ಹದಿನೇಳನೇ ತಾರೀಕಿನ ನಂತರ ಚೆನ್ನಾಗಿ ಉಳಿತಾಯ ಆಗುತ್ತೆ. ಬಟ್ ಏನೇ ಖರ್ಚು ಇದ್ರೂ ಕೂಡ ಈ ತಿಂಗಳು ನಿಮ್ಗೆ ಹಣಕಾಸಿನ ಸಮಸ್ಯೆ ಬರಲ್ಲ. ಯಾಕೆಂದ್ರೆ ಕನ್ಯಾ ರಾಶಿಯವರಿಗೆ ಧನಾಧಿಪತಿ ಪ್ಲಸ್ ಭಾಗ್ಯಾಧಿಪತಿಯಾದ ಶುಕ್ರ ಧನಸ್ಥಾನದಲ್ಲೇ ಸ್ಥಿತನಾಗಿರ್ತಾನೆ. ಹಾಗಾಗಿ ಹಣಕಾಸಿನ ಸಮಸ್ಯೆ ಬರಲ್ಲ. ಉಳಿತಾಯ ಕಷ್ಟ ಆಗ್ಬೋದು, ಅದು ಹದಿನೇಳನೇ ತಾರೀಕುವರೆಗೂ ಮಾತ್ರ. ಹದಿನೇಳನೇ ತಾರೀಕು ನಂತರ ನಿಮ್ಗೆ ಉಳಿತಾಯ ಕೂಡ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಬಟ್ ನಿಮ್ದು ಕೆಲ್ಸನೇ ಕಂಪ್ಲೀಟ್ ಆಗಲ್ಲ, ಅಂದ್ರೆ ಜಾಸ್ತಿ ಆಗಲ್ಲ ನಿಮ್ದು ಕೆಲ್ಸ, ಎಲ್ಲ ಅರ್ಧಂಬರ್ಧಂ ಅರ್ಧಂಬರ್ಧಂ ಆಗುತ್ತೆ. ಬಟ್ ನಿಮ್ ಪ್ರಯತ್ನಕ್ಕೆ ತಕ್ಕ ಫಲ, ಮತ್ತೆ ಈ ಮೊದಲು ನೀವೇನ್ ಪ್ರಯತ್ನ ಪೂರ್ವಕವಾಗಿ ಬಹಳಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಅದರ ಒಂದು ಫಲ ಕೂಡ ನಿಮ್ಗೆ ಈ ತಿಂಗಳು ಸಿಕ್ಕತ್ತೆ. ಯಾಕಂದ್ರೆ ಶುಕ್ರ ತುಂಬಾ ಶುಭ ಫಲ ಕೊಡ್ತಾ ಇದ್ದಾನೆ. ವಿಶೇಷ ಏನಪ್ಪಾ ಅಂದ್ರೆ ಗುರುಗ್ರಹ ಹನ್ನೊಂದನೇ ಮನೇಲಿ ಇರ್ತಾನೆ. ಇನ್ನು ಒಂದ್ ತಿಂಗಳು ಇರ್ತಾನೆ, ಈ ತಿಂಗಳು ಪೂರ್ತಿ ಇರ್ತಾನೆ. ಮುಖ್ಯವಾಗಿ ಆಸ್ತಿ ವಿಚಾರವಾಗಿ ಒಂದು ದೊಡ್ಡ ಒಂದು ಸರ್ಪ್ರೈಸ್ ನಿಮಗ್ ಕಾದಿದೆ. ಅಂದ್ರೆ ಕನ್ಯಾ ರಾಶಿಯವ್ರಿಗೆ ಯಾರಿಗೆ ಸೈಟ್ ತಗೋಬೇಕು, ಮನೆ ತಗೋಬೇಕು ಅಥವಾ ವಾಹನ ತಗೋಬೇಕು ಆಗ್ತಾ ಇಲ್ಲ ಅನ್ನುವಂಥವ್ರು ಈ ತಿಂಗಳು ಖಂಡಿತ ತಗೋತೀರಾ. ಕೆಲವು ಪ್ರಾಪರ್ಟಿನ ಸೇಲ್ಗೆ ಇಟ್ಟಿರ್ತೀರಾ, ಸೇಲ್ ಆಗ್ತಾ ಇಲ್ಲ, ನಿಮ್ಗೆ ಅದರ ಹಣ ತುಂಬಾ ಇಂಪಾರ್ಟೆಂಟು, ಒಳ್ಳೆ ಬೆಲೆಗೆ ಸೇಲ್ ಆಗ್ತಾ ಇಲ್ಲ, ಈ ಸಮಸ್ಯೆ ಕೂಡ ಈ ತಿಂಗಳು ಬಗೆಹರುತ್ತೆ. ತುಂಬಾ ಒಳ್ಳೆ ಬೆಲೆಗೆ ನಿಮ್ಗೆ ಸೇಲ್ ಆಗೋದ್ರ ಮೂಲಕ ಆಸ್ತಿಯಿಂದ ಲಾಭ ಅಥವಾ ಆಸ್ತಿ ಲಾಭ. ನೀವು ಪ್ರಾಪರ್ಟಿ ತಗೊಂಡ್ರೆ ಅದು ಆಸ್ತಿ ಲಾಭ, ನೀವು ಪ್ರಾಪರ್ಟಿ ಸೇಲ್ ಮಾಡಿ ದುಡ್ಡು ಬಂದ್ರೆ ಆಸ್ತಿಯಿಂದ ಲಾಭ. ಎರಡರಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಯಾವುದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೋ ಆ ವಿಷಯದಲ್ಲೇ ನಿಮಗೆ ಲಾಭ ಆಗುತ್ತೆ. ಯಾಕೆಂದ್ರೆ ಇಲ್ಲಿ ಚತುರ್ಥ ಭಾವಾಧಿಪತಿ ಪರಮೋಚ್ಚ ಕ್ಷೇತ್ರದಲ್ಲಿ ಸ್ಥಿತನಾಗಿದ್ದಾನೆ, ಹನ್ನೊಂದನೇ ಮನೆ, ಅದು ಕೂಡ ಲಾಭಸ್ಥಾನ. ಹಾಗಾಗಿ ಈ ವಿಷಯದಲ್ಲಿ ತುಂಬಾ ತುಂಬಾ ಚೆನ್ನಾಗಿದೆ. ತೃತೀಯ ಭಾವದಲ್ಲಿ ಮಂಗಳ ಮತ್ತು ಬುಧ ಸ್ಥಿತನಾಗಿರೋದ್ರಿಂದ ಕೆಲವರ ವಿಷಯದಲ್ಲಿ ಯಾರಾದ್ರೂ ಏನಾದ್ರೂ ಬೈದಿದ್ರೆ, ಯಾರಾದ್ರೂ ಏನಾದ್ರೂ ಅಂದಿದ್ರೆ ಅದು ಮನ್ಸೊಳಗಡೆ ಜಾಸ್ತಿ ಅದು ಮತ್ತೆ ಮತ್ತೆ ನೆನಪಾಗುತ್ತೆ. ಅದು ಅದನ್ನ ಕೆಲವೊಂದ್ಸಲ ಏನ್ ಹೇಳ್ತೀವಿ, ಕೆಲವ್ರ ಮೇಲೆ ಕೋಪ ಹೋಗೋದೇ ಇಲ್ಲ. ಬಟ್ ಒಂದೇನಪ್ಪಾ ಅಂದ್ರೆ ಈ ನಾವು ಯಾರಿಗಾ ನಮ್ಗೆ ಯಾರಾದ್ರೂ ಏನಾದ್ರೂ ಹರ್ಟ್ ಮಾಡಿದ್ದು ಅದನ್ನ ನಾವು ಮರೆಯೋಕ್ ಆಗದೆ ಅದನ್ನ ಮನ್ಸಲ್ಲೇ ಇಟ್ಕೊಳ್ತಾ ಇದ್ರೆ ಅದು ನಮ್ಮ ಹೋರಾಶಕ್ತಿಯನ್ನ ಕಮ್ಮಿ ಮಾಡಿಬಿಡುತ್ತೆ. ಹೋರಾಶಕ್ತಿ ಅಂದ್ರೆ ಪ್ರಭಾವಳಿ, ಅಂದ್ರೆ ಎನರ್ಜಿ ಅಂತ ಇರುತ್ತೆ. ಪ್ರತಿಯೊಬ್ಬರಿಗೂ ಒಂದು ಎನರ್ಜಿ ಇರುತ್ತೆ. ಕೆಲವರಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ, ಕೆಲವರಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಇರುತ್ತೆ, ಕೆಲವರಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ. ಯಾರು ಈ ಹಳೆ ವಿಚಾರಗಳನ್ನೆಲ್ಲ ಹೊಟ್ಟೆಲಿ ಇಟ್ಕೊಂಡು ಸಂಕಟ ಪಡೋದು, ಅಯ್ಯೋ ಅವ್ರು ನನ್ಗೆ ಅಷ್ಟ ಅಯ್ಯೋ ಅನ್ಸಿದ್ರು ಆದ್ರೆ ಅವ್ರು ಚೆನ್ನಾಗೇ ಇದ್ದಾರೆ, ದೇವ್ರೇ ನಿನ್ನ ಕಣ್ಣಿಗೆ ಅವ್ರು ಕಾಣಲ್ವೇನಪ್ಪ, ಹಿಂಗೆಲ್ಲ ಅನ್ಕೋತಿರ್ತಾರೆ ನೋಡಿ. ಲೈಫಲ್ಲಿ ಅವ್ರಿಗೆ ಒಳ್ಳೇದಾಗಲ್ಲ. ಹಾಗಾದ್ರೆ ನಮಗೆ ಕಷ್ಟ ಕೊಟ್ಟವ್ರಿಗೆ ನಾವು ಕೆಟ್ಟದ್ ಬಯಸ್ಬಾರ್ದಾ ಅಂತ ಕೆಲವ್ರ ಪ್ರಶ್ನೆ. ಕೆಟ್ಟದ್ ಬಯಸ್ಬಾರ್ದು, ಯಾರಿಗೂ ನಾವು ಕೆಟ್ಟದ್ ಬಯಸ್ಬಾರ್ದು. ಅವರವರ ಕರ್ಮದ ಫಲವನ್ನ ಅವರು ಉಣ್ತಾರೆ. ನಮಗೆ ನೋವು ಕೊಟ್ಟವರು ಕೂಡ ಅವ್ರು ಇನ್ನೊಬ್ಬರಿಂದ ಅದೇ ನೋವನ್ನ ಪಡ್ಕೊಳ್ತಾರೆ. ಆದ್ರೆ ನಾವಾಗಿ ಅವ್ರು ಕೆಟ್ಟದ್ದಾಗ್ಲಿ ಅಂತ ಬಯಸುವಂತ ಹಕ್ಕು ಯಾರಿಗೂ ಇಲ್ಲ. ಯಾಕಂದ್ರೆ ಪ್ರತಿಯೊಂದು ಆತ್ಮವೂ ಪರಮಾತ್ಮನ ಅಂಶ. ದೇವ್ರೆ, ನನಗೆ ಅವರಿಂದ ಕಷ್ಟ ಆಯ್ತು, ಮತ್ತೆ ಅಂತಹ ಒಂದು ಕೆಟ್ಟ ಅನುಭವ ನನ್ನ ಜೀವನದಲ್ಲಿ ಆಗೋದು ಬೇಡ, ಇಷ್ಟು ಕೇಳ್ಕೋಬಹುದು. ಮತ್ತೆ ನನಗೆ ಕಷ್ಟ ಕೊಟ್ಟಿದ್ದಕ್ಕೆ ಅವರಿಗೆ ಸರಿಯಾಗಿ, ಅಂದ್ರೆ ಅವ್ರಿಗೆ ಅದು ತಪ್ಪು ಅನ್ನೋದು ಒಂದಿನ ಅರ್ಥ ಆಗುವಾಗ ಮಾಡು, ಅವರಲ್ಲಿ ಒಂದು ಒಳ್ಳೆ ಬದಲಾವಣೆ ಆಗುತ್ತಲ್ಲ. ನಿಮ್ಮ ಪ್ರಾರ್ಥನೆಯಿಂದ ಕೆಟ್ಟವರಲ್ಲೂ ಒಂದು ಒಳ್ಳೆ ಬದಲಾವಣೆ ಆಗತ್ತೆ ಅಂದ್ರೆ ಅದು ನೀವು ಯೂನಿವರ್ಸ್ಗೆ ಕೊಡುವಂತಹ ಒಂದು ಕಾಣಿಕೆ ಅದು. ಯಾಕಂದ್ರೆ ಎಲ್ಲರೂ ಒಳ್ಳೆ ಮನಸ್ಥಿತಿಯಿಂದ ಇದ್ರೇನೆ ಈ ಬದುಕು, ಪ್ರಪಂಚ ಎಲ್ಲವೂ ಉಳಿಯುವಂಥದ್ದು. ಹಾಗಾಗಿ ಆ ಥರದ್ದೆಲ್ಲ ಕೆಲವೊಂದು ಕಾಡ್ತಾ ಇರುತ್ತೆ ಈ ತಿಂಗಳು ಕನ್ಯಾ ರಾಶಿಯವ್ರಿಗೆ. ಯಾರಾದ್ರೂ ಬೈದಿದ್ದು ಅಂದಿದ್ದು ಕೋಪ, ಒಂಥರ ಮನ್ಸಲ್ಲೇ ಕೋಪ ಬರ್ತಾ ಇರುತ್ತೆ, ಬಟ್ ಹೊರಗಡೆ ತೋರಿಸ್ಕೊಳ್ಳಲ್ಲ. ಯಾಕೆಂದ್ರೆ ಅದು ಮೂರನೇ ಮನೆ ಆಗಿರೋದ್ರಿಂದ ನಿಮ್ಮ ಅಂತರಂಗದಲ್ಲಿ ಇರುತ್ತೆ ಅದು ಕೋಪ. ಬಟ್ ಅದನ್ನ ಇಟ್ಕೊಳ್ಳೇಬೇಡಿ, ಕ್ಷಮಿಸ್ಬಿಡಿ. ನೀವು ಕ್ಷಮಿಸಿದ್ರೆ ನಿಮ್ಮ ಮನಸ್ಸು ರಿಲ್ಯಾಕ್ಸ್ ಆಗತ್ತೆ. ಎಲ್ಲಿವರೆಗೂ ನೀವು ಒಬ್ರನ್ನ ಕ್ಷಮಿಸಲ್ಲ ಅಲ್ಲಿವರೆಗೂ ನಿಮ್ಮ ಒಳಗಡೆ ಕುದೀತಾ ಇರುತ್ತದು. ಅದೊಂಥರ ಅಗ್ನಿ, ಈ ಕೋಪ ಅನ್ನೋದೊಂಥರ ಅಗ್ನಿ. ಅದನ್ನ ಇಟ್ಕೊಳಕ್ಕಾಗತ್ತ? ಮಡ್ಲಲ್ಲಿ ಇಟ್ಕೊಳಕ್ಕಾಗತ್ತಾ ಹೆಂಡನ? ಹಂಗೆ ನಮ್ಮ ಮನ್ಸೊಳಗಡೆ ಇರುವಂತ ಕೋಪ ಕೂಡ ಅಗ್ನಿ. ಅದು ಒಳಗಡೆ ಇದ್ರೆ ನಮ್ಗೆ ಬಿಸಿ ಅನಿಸ್ತಾ ಇರುತ್ತೆ. ತಂಪಾಗಿರ್ಬೇಕು ನಮ್ಮ ಮನಸ್ಸು, ಯಾವಾಗ್ಲೂ ಕೂಲ್ ಆಗಿರ್ಬೇಕು, ಆರಾಮಾಗಿರ್ಬೇಕು. ಮಲಗಿದ ತಕ್ಷಣ ನಿದ್ರೆ ಬರ್ಬೇಕು, ಎದ್ಮೇಲೆ ಆ ಟೈಮಿಗೆ ಕರೆಕ್ಟಾಗಿ ಹಸಿವಾಗ್ಬೇಕು. ಸೊ ಅದೆಲ್ಲ ಕರೆಕ್ಟ್ ಆಗ್ಬೇಕು ಅಂದ್ರೆ ನಮ್ಮ ಮನಸ್ಸಿಗೆ ತುಂಬಾ ಆನಂದ ಇರ್ಬೇಕು. ಹಾಗಾಗಿ ಇದನ್ನೆಲ್ಲ ನಾವು ಮನಸ್ಸಿಂದ ತೆಗೆದು ಬಿಡ್ಬೇಕು. ಇನ್ನು ನಾಲ್ಕನೇ ಮನೆ ಅಧಿಪತಿ ಜೊತೆಗೆ ಸಪ್ತಮಾಧಿಪತಿ ಎರಡೂ ಆಗಿರ್ತಕ್ಕಂಥ ಗುರುಗ್ರಹ ಲಾಭದಲ್ಲಿರೋದ್ರಿಂದ ವೈವಾಹಿಕ ಜೀವನದಲ್ಲಿ ಒಂದಿಷ್ಟು ಸಮಸ್ಯೆಗಳಿತ್ತು ಕೆಲವರಿಗೆ ಕನ್ಯಾ ರಾಶಿಯವ್ರಿಗೆ. ಯಾಕಂದ್ರೆ ನಿಮ್ ರಾಶಿನಲ್ಲಿ ಕುಜ ಬಂದಿದ್ದ, ಏಳನೇ ಮನೇಲಿ ಶನಿ ಇದ್ದ, ಒಂದ್ ಸ್ವಲ್ಪ ದಿನ ನಿಮ್ ರಾಶಿಗೆ ರವಿ ಬಂದಿದ್ದ, ತಿರ್ಗಾ ಏಳನೇ ಮನೇಲಿ ಶನಿ ದೃಷ್ಟಿ, ಇದೆಲ್ಲ ಇದ್ದಿದ್ರಿಂದ ಒಂದಷ್ಟು ಜನಗಳಿಗೆ ಕನ್ಯಾ ರಾಶಿಯವ್ರಿಗೆ ವೈವಾಹಿಕ ಜೀವನದಲ್ಲಿ ತುಂಬಾ ಸಮಸ್ಯೆಗಳಾಗಿತ್ತು. ಆ ಜಗಳ, ಮನಸ್ತಾಪ ಇದೆಲ್ಲ ಅದೆಲ್ಲ ಸರಿಯಾಗುತ್ತೆ ಈ ತಿಂಗಳಲ್ಲಿ. ಯಾಕಂದ್ರೆ ಸಪ್ತಮಾಧಿಪತಿ ಹನ್ನೊಂದನೇ ಮನೇಲಿ ಉಚ್ಚ ಕ್ಷೇತ್ರದಲ್ಲಿದ್ದಾನೆ.
ಅಂದ್ರೆ ಆ ಸಂಬಂಧಗಳನ್ನ ಸರಿ ಮಾಡೋ ಕೆಲಸ ಮಾಡೋನು ಗುರುಗ್ರಹ. ಮಾತಾಡಿ, ಕೂತ್ಕೊಂಡು ಮಾತಾಡಿ, ಟೈಮ್ ಕೊಟ್ಟು ಹಳೆ ವಿಚಾರಗಳನ್ನೆಲ್ಲ ಮರೆತು ಮತ್ತೆ ಹೊಸ ಬದುಕು ಶುರು ಮಾಡುವಂತ ರೀತಿಯಲ್ಲಿ ಆ ಒಬ್ರಿಗೊಬ್ರು ಆ ಮತ್ತೆ ಮಾತಾಡ್ಕೊಂಡು ಸರಿ ಮಾಡ್ಕೊಳ್ಳೋದು, ವೈವಾಹಿಕ ಜೀವನದಲ್ಲಿರೋ ಸಮಸ್ಯೆಗಳನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋದು, ಈ ತರ ಆಗತ್ತೆ. ಆರನೇ ಮನೆ ಅಧಿಪತಿ ಶನಿ ದಿಗ್ಬಲನಾಗಿದ್ದಾನೆ. ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ತುಂಬಾ ಚೆನ್ನಾಗಿದೆ. ವರ್ಕ್ ಪ್ರೆಷರು ಅದು ಇದು ಏನಿರೋಲ್ಲ, ಚೆನ್ನಾಗಿದೆ. ಆ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಇದೆ. ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರಿಗೆ ಹದಿನೇಳನೇ ತಾರೀಕು ಮೇಲೆ ಚೆನ್ನಾಗಿದೆ. ಹದಿನೇಳನೇ ತಾರೀಕುವರೆಗೂ ಸ್ವಲ್ಪ ನಿಮ್ಗೆ ಆ ಏನೋ ಒಂಥರ ನಿಮ್ಗೆ ಕೊಟ್ಟಿರೋ ಕೆಲಸನ ನಿಭಾಯಿಸೋದಕ್ಕೆ ಸ್ವಲ್ಪ ಆತ್ಮಸ್ಥೈರ್ಯ ಕಮ್ಮಿ ಇರುತ್ತೆ. ಈ ಕೆಲಸ ನನ್ಗೆ ಆಗುತ್ತೋ ಇಲ್ವೋ, ನನಗೆ ಅಷ್ಟು ನಾಲೆಡ್ಜ್ ಇಲ್ಲ, ಬರಲ್ಲ, ಈ ಥರ ಎಲ್ಲ ಆಗುತ್ತೋ ಇಲ್ವೋ ಅನ್ನೋ ಅಂತ ಆತಂಕ, ಮತ್ತೆ ಸ್ವಲ್ಪ ಟೆನ್ಷನ್ನು, ಮತ್ತೆ ನಿಮ್ಮ ಬಾಸ್ ಕಡೆಯಿಂದ ಎಲ್ಲಿ ನಾನು ಬೈಸ್ಕೋಬೇಕಾಗ್ಬಿಡುತ್ತೋ, ನಿಮ್ಮ ಬಾಸಿಂದ ಆ ಎಲ್ಲಿ ನೀವು ಬೈಸ್ಕೊಳ್ತೀರೋ ಅನ್ನೋ ಆ ಥರದ್ದೆಲ್ಲ ನಿಮ್ದು ಆತಂಕ ಇರುತ್ತೆ. ಆದ್ರೆ ಏನು ಸಮಸ್ಯೆ ಆಗಲ್ಲ, ಯಾವುದೇ ರೀತಿ ತೊಂದರೆಗಳೇನಾಗಲ್ಲ. ಟೆನ್ಷನ್ ಮಾತ್ರ ಇದ್ದೇ ಇರುತ್ತೆ ಅಷ್ಟೇ. ಆದ್ರೆ ಏನು ನಿಮ್ಗೆ ಪ್ರಾಕ್ಟಿಕಲ್ ಏನು ನಿಮ್ಗೆ ಕೆಟ್ಟ ಅನುಭವಗಳಾಗೋದಿಲ್ಲ, ಮನಸ್ಸಲ್ಲಿ ಅಷ್ಟೇ ಟೆನ್ಷನ್ ಇರುತ್ತೆ. ಹದಿನೇಳನೇ ತಾರೀಕ್ ಮೇಲೆ ಎಲ್ಲಾ ಕೆಲಸಗಳು ತುಂಬಾ ಸರವಾಗ ಸರಾಗವಾಗಿ ಹೋಗ್ತಾ ಇರುತ್ತೆ. ಮತ್ತೆ ನಿಮ್ಗಿದ್ದಂತಹ ಆತಂಕ, ಗೊಂದಲ, ಕನ್ಫ್ಯೂಷನ್ಸ್ ಎಲ್ಲ ಕಡಿಮೆ ಆಗ್ಬಿಡುತ್ತೆ. ಚೆನ್ನಾಗಿದೆ. ಮತ್ತೆ ಹಣಕಾಸಿನ ವಿಷಯದಲ್ಲಿ ಚೆನ್ನಾಗಿದೆ. ಪಂಚಮಾಧಿಪತಿ ದಿಗ್ಬಲನಾಗಿರೋದ್ರಿಂದ ವಿದ್ಯಾರ್ಥಿಗಳು ಅಷ್ಟೇ ಬಹಳ ಚೆನ್ನಾಗಿದೆ. ಭಾಗ್ಯಾಧಿಪತಿ ಎರಡನೇ ಮನೆಯಲ್ಲಿರೋದ್ರಿಂದ ಕುಟುಂಬದಲ್ಲಿ ದೈವ ಕಾರ್ಯಗಳು, ಶುಭ ಕಾರ್ಯಗಳು, ಪೂಜೆ ಪುನಸ್ಕಾರಗಳು, ವಿಶೇಷವಾಗಿ ದೇವರಿಗೆ ಅಲಂಕಾರ ಮಾಡುವಂಥದ್ದು ಈ ತರದ್ದೆಲ್ಲ ಆಗುತ್ತೆ. ಏನಾದ್ರೂ ಮನೆಯಲ್ಲಿ ಒಂದಿಷ್ಟು ಪೂಜೆ ಮಾಡಿಸ್ಬೇಕಿತ್ತು, ಹೋಮ ಮಾಡಿಸ್ಬೇಕಿತ್ತು ಅಂತ ಅನ್ಕೊಂಡಿದ್ರೆ ಅದಕ್ಕೂ ಕೂಡ ಈ ತಿಂಗಳು ಕಾಲ ಕೂಡಿ ಬರುತ್ತೆ. ಎಲ್ಲಾ ವಿಷಯದಲ್ಲೂ ತುಂಬಾ ಚೆನ್ನಾಗಿದೆ. ಹೈಯರ್ ಎಜುಕೇಶನ್ ಮಾಡ್ಬೇಕು ಅನ್ಕೊಂಡಿರೋರ್ಗೆ ಅನುಕೂಲಗಳಾಗತ್ತೆ. ಇದೆಲ್ಲವೂ ಕೂಡ ಚೆನ್ನಾಗಿದೆ. ಹಾಗೆ ವಿದೇಶದಲ್ಲಿ ಉದ್ಯೋಗಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂದ್ರೆ ಹದಿನೇಳನೇ ತಾರೀಕು ಮೇಲೆ ನಿಮ್ಗೆ ಅಂತಹ ಒಂದು ಅನುಕೂಲ, ಅವಕಾಶ ದೊರೆಯುತ್ತೆ. ವಿದೇಶದಲ್ಲಿ ಇದ್ಕೊಂಡು ಕನ್ಯಾ ರಾಶಿಯವರು ಕೆಲಸದಲ್ಲಿ ಏನಾದ್ರೂ ಸಮಸ್ಯೆಗಳನ್ನ ನೋಡ್ತಾ ಇದ್ರೆ, ಸಮಸ್ಯೆಗಳಾಗ್ತಾ ಇದೆ ನಿಮ್ಗೆ, ನೀವು ವಿದೇಶದಲ್ಲಿದ್ದೀರಾ, ಅಮೆರಿಕಾದಲ್ಲೋ ಅಥವಾ ಲಂಡನ್ನಲ್ಲೆಲ್ಲೋ ಇದ್ದೀರಾ, ಅಲ್ಲಿ ಏನೋ ಕೆಲಸದಲ್ಲಿ ತೊಂದರೆ ಆಗ್ತಾ ಇದೆ ಕನ್ಯಾ ರಾಶಿಯವ್ರಿಗೆ ಅಂದ್ರೆ ಹದಿನೇಳನೇ ತಾರೀಕಿನ ನಂತರ ಆ ತೊಂದರೆಗಳು ಕಡಿಮೆ ಆಗುತ್ತೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಕನ್ಯಾ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಬುಧ ಮಾತ್ರ ಸ್ವಲ್ಪ ಶತ್ರು ಜೊತೆ ಇರೋದ್ರಿಂದ ಮನಸ್ಸು ಕೂಡ ಒಂಥರ ಶತ್ರುತ್ವ, ನಿಮ್ಮ ಮನಸ್ಸೇ ನಿಮ್ಗೆ ಶತ್ರುವಾಗಿ ಕಾಡ್ತಾ ಇರತ್ತೆ. ಇದಕ್ಕೆ ಪರಿಹಾರ ಪ್ರತಿದಿನ ವಿಷ್ಣು ಸಹಸ್ರನಾಮ ಮಂತ್ರವನ್ನ ಹೇಳ್ಕೊಳ್ಳಿ ಅಥವಾ ಕೇಳಿಸ್ಕೊಳ್ಳಿ. ಹಾಗೆ ಓಂ ನಮಃ ಶಿವಾಯ ಜಪವನ್ನ ಮಾಡಿ. ಓಂ ನಮಃ ಶಿವಾಯ ಮಂತ್ರವನ್ನ ಪ್ರತಿದಿನ ನೂರ ಎಂಟು ಸಲ ಅಥವಾ ಮುನ್ನೂರ ಎಂಟು ಸಲ, ಟೈಮ್ ಇತ್ತು ಅಂದ್ರೆ ಐನೂರ ಎಂಟು ಸಲ, ಇನ್ನೂ ಜಾಸ್ತಿನೂ ಮಾಡ್ಕೋಬೋದು. ನೀವು ಎಷ್ಟು ಜಪ ಮಾಡ್ತೀರೋ ಅಷ್ಟು ಮನಸ್ಸಿಗೆ ಅದು, ಆ ಮಂತ್ರ ಮನಸ್ಸಿಗೆ ಒಂದು ಟ್ರೀಟ್ಮೆಂಟ್.
ನಮಃ ಶಿವಾಯ ಅಂತಂದ್ರೆ ಅದರಲ್ಲಿ ಪಂಚಭೂತಗಳು ಇದೆ. ನಮ್ಮ ದೇಹ, ನಮ್ಮ ಮನಸ್ಸು ಎಲ್ಲವೂ ಪಂಚಭೂತಗಳಿಂದ ಆಗಿದೆ. ನಮ್ಮ ದೇಹದಲ್ಲಿ ಪಂಚಭೂತಗಳು ಸರಿಯಾಗಿ ಕೆಲಸ ಮಾಡಬೇಕು. ಅಗ್ನಿ, ವಾಯು, ಜಲ ಎಲ್ಲವೂ ಕೂಡ ಕರೆಕ್ಟಾಗಿ ಕೆಲಸ ಮಾಡಬೇಕು. ಹಾಗಾಗಿ ಆ ಆ ಮಂತ್ರವನ್ನ, ಶಿವಪಂಚಾಕ್ಷರಿ ಮಂತ್ರವನ್ನ ಜಪ ಮಾಡೋದ್ರಿಂದ ನಮ್ಮ ಮನಸ್ಸು, ನಮ್ಮ ದೇಹ ಎರಡೂ ಸುಸ್ಥಿತಿಯಲ್ಲಿರುತ್ತೆ. ನಮ್ಗೊಂಥರ ಸ್ವಾಸ್ಥ್ಯ ಉಂಟಾಗುತ್ತೆ. ಅಂದ್ರೆ ಅದರಲ್ಲಿ ಒಂದು ಎನರ್ಜಿ ಇರುತ್ತಲ್ವ, ಆ ಎನರ್ಜಿ ನಮ್ಮ ಮನಸ್ಸಿಗೆ ಬರುತ್ತೆ. ಹಾಗಾಗಿ ಈ ಮಂತ್ರನ ಎಷ್ಟು ಬೇಕಾದ್ರೂ ಜಪ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಸಾಧ್ಯವಾದ್ರೆ ಬುಧವಾರ ಬುಧವಾರ ಹೆಸರು ಕಾಳು ದಾನ ಕೊಡಿ ಯಾವ್ದಾದ್ರು ದೇವಸ್ಥಾನಕ್ಕೆ, ಅಥವಾ ಯಾರಿಗಾದ್ರೂ ಅವಶ್ಯಕತೆ ಇರೋರಿಗೆ ಎಷ್ಟು ಬೇಕಾದ್ರೂ ಕೊಡ್ಬೋದು, ದಕ್ಷಿಣೆ ಸಹಿತವಾಗಿ ಕೊಡಿ, ಒಳ್ಳೇದಾಗತ್ತೆ. ಇದೆಲ್ಲ ಪರಿಹಾರ ಮಾಡ್ಕೊಂಡಿದ್ದೆ ಆದ್ರೆ ಕನ್ಯಾ ರಾಶಿಯವ್ರಿಗೆ ತುಂಬಾ ಚೆನ್ನಾಗಿದೆ ಈ ತಿಂಗಳು. ಎಲ್ಲಾ ವಿಷಯದಲ್ಲೂ ಕೂಡ ಬಹಳ ಶುಭ ಫಲವನ್ನೇ ಪಡಿತೀರ ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.